ನೋಡಿ, ತ್ಯಾಗದ ಮರಗಳಿದೆ, ಮಾವಿನ ಮರಗಳಿದೆ, ತೆಂಗಿನ ಸಸಿಗಳಿದೆ. ಏಕ್ಸ ಇದು ಟೋಟಲ್ ಬಂದು ಹದಿನೈದು ಎಕರೆ ಇರೋದು. ಹದಿನೈದು ಎಕರೆಲಿ ಹನ್ನೊಂದು ಎಕರೆ ಪಾಣಿ ಇದೆ, ನಾಲ್ಕು ಎಕರೆ ಖರಾಬಿದೆ. ನೋಡಿ, ಮ್ಯಾಂಗೋ ಇದೆ, ಟೀಕ್ ಇದೆ, ತೆಂಗಿನ ಸಸಿಗಳಿದೆ.
ಈ ಕಡೆ ನೋಡಿ, ಈ ಕಡೆ ಜಾಗ ಐತೆ.
ಬೌಂಡ್ರಿ ಏನಿದೆಯೋ ಹನ್ನೊಂದು ಎಕರೆ, ಹದಿನೈದು ಎಕರೆ ಪೂರ್ತಿ ಸ್ಪೆನ್ಸ್ ಹಾಕಿದ್ದಾರೆ. ನೋಡಿ, ಫುಲ್ಲು ಚೆನ್ನಾಗಿದೆ ತೋಟ ಬಂದು. ಬೋರ್ವೆಲ್ ಇದೆ. ಈಗ ಬರ್ತಾ ಸೊ ಮ್ಯಾಂಗೋ ಟ್ರೀಸ್ಗಳಿದೆಲ್ಲ ನೋಡಿ. ಇದು ಸ್ಪೆನ್ಸ್ ಏನಿದೆಯೋ ಸ್ಪೆನ್ಸು ನೋಡಿ, ರೌಂಡ್ ಶೇಪು ತೆಂಗಿನ ತೋಟ ಇದು.
ಅಲ್ಲಿ ನೋಡ್ರಿ,
ನೋಡಿ, ತೆಂಗಿನ ತೋಟ ಪೂರ್ತಿ ಒಳ್ಳೆ ತೆಂಗಿನ ತೋಟ, ಲಕ್ಸುರಿ ಆಗಿದೆ. ಮಧ್ಯ ಮಧ್ಯೆ ತ್ಯಾಗದ ಸಸಿಗಳನ್ನೆಲ್ಲ ನೆಟ್ಟಿದ್ದಾರೆ.
ಈ ಕಡೆ ನಾವು
ಈ ಕಡೆ ಮಾವಿದೆ.
ಈ ಕಡೆ ತಗೊಳಕ್
ನೋಡಿ ತೋಟ ನೋಡಿ, ತುಂಬ ಚೆನ್ನಾಗಿದೆ ತೋಟ. ನೋಡಿ ಮ್ಯಾಂಗೋ ಟ್ರೀಸ್ಗಳು.
ನೋಡೋದು ತುಂಬ ಇಷ್ಟಪಡ್ತಾರೆ.
ನೋಡಿ ಈ ಕಡೆ ತೆಂಗಿನ ತೋಟ.
ನೋಡಿ ಹೆಸರು
ಇದರಲ್ಲಿ ಏನು ಗೊತ್ತಾ, ಬರೀ ಹನ್ನೊಂದು ಎಕರೆ ಅಷ್ಟೇ ಪಾಣಿನಲ್ಲಿರೋದು, ಹದಿನೈದು ಎಕರೆ ಟೋಟಲ್ ಇರೋದು. ನಾಲ್ಕು ಎಕರೆ ಖರಾಬೇ ಸಿಗುತ್ತೆ ನಿಮಗೆ. ಅಂದರೆ ನಾಲ್ಕು ಎಕರೆಗೆ ಯಾವುದೇ ಥರದ್ದು ದುಡ್ಡುಗಳಿರಲ್ಲ. ಪೇಪರ್ ಏನಿದೆಯೋ ಪಾಣಿನಲ್ಲಿ, ಸೊ ಅದಕ್ಕೆ ಮಾತ್ರನೇ ವ್ಯಾಲ್ಯೂ ಇರೋದು, ಅಂದರೆ ಪೇ ಮಾಡಬೇಕಾಗಿರುವಂಥದ್ದು. ನೋಡಿ, ಇದು ಎಂಡು. ಮಣ್ಣಂತೂ ತುಂಬ ಚೆನ್ನಾಗಿದೆ. ನೋಡಿ ನೋಡಿ ಇದು ಏಕ್ಸ ಬೌಂಡ್ರಿ ವೈಸ್ ಏನಿದೆಯೋ ಕಾರೆಲ್ಲ ಓಡಾಡ್ಬೋದು ಇದರಲ್ಲಿ, ಆ ಥರ ರೋಡ್ ಇದೆ. ಮಣ್ಣು ಅಷ್ಟೇ ತುಂಬ ಚೆನ್ನಾಗಿದೆ ಮಣ್ಣು. ಆಮೇಲೆ ಇಲ್ಲಿ ನಕಾಶೆ ರೋಡ್ ಬೇರೆ ಇದೆ. ನಿಮಗೆ ಬೇಕು ಅಂತ ಹೇಳಿದ್ರೆ ಮೇನ್ ರೋಡಿಂದನೂ ಗೇಟ್ ಸಿಗುತ್ತೆ, ನಕಾಶೆ ರೋಡು ಬ್ಯಾಕ್ ಸೈಡು ಒಂದಿದೆ. ಸೊ ಇಲ್ಲೂ ಕೂಡ ನಿಮಗೆ ಗೇಟ್ ಸಿಗುತ್ತೆ. ನಿಮ್ಮ ಕನ್ವೀನಿಯನ್ಸ್ಗೆ ಯಾವುದಕ್ಕೆ ಬೇಕಾದರೂ ರೋಡ್ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ.